ವಾಲ್ಮೀಕಿ ನಿಗಮದಲ್ಲಿ ನಡೆದ ಘನಘೋರ ಹಗರಣದಲ್ಲಿ ಸ್ವತಃ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಶಾಮೀಲಾಗಿದ್ದು, ಈ ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸಿದರೆ ಸತ್ಯಾಸತ್ಯತೆ ಹೊರಬರಲಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ಅವರು ಶುಕ್ರವಾರ ಶಿರಸಿ ನಗರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿ, ನಿಗಮದ ಅಧಿಕಾರಿಗಳನ್ನು ಮತ್ತು ಸಚಿವ ನಾಗೇಂದ್ರ ಅವರನ್ನು ಬಂಧಿಸಿ ವಿಚಾರಣೆ ನಡೆಸಬೇಕು. ನಡೆದ ಹಗರಣದ ಕುರಿತು ವಿಷಯ ಹೊರಬರಬೇಕಾಗಿದೆ. ಪ್ರಜ್ವಲ್ ರೇವಣ್ಣ ವಿಡಿಯೋ ಪ್ರಕರಣ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿದ್ದು, ಗರಿಷ್ಠ ಶಿಕ್ಷೆಯಾಗುವಂತೆ ರಾಜ್ಯ ಸರ್ಕಾರ ದಿಟ್ಟ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ ಅವರು, ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಹೊಂದಾಣಿಕೆ, ವೋಟ್ ಬ್ಯಾಂಕ್ ರಾಜಕಾರಣದಿಂದ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹಾರಲು ಬಿಟ್ಟಿರುವುದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕೃಪಾಕಟಾಕ್ಷದಿಂದ ಪ್ರಜ್ವಲ್ ವಿದೇಶಕ್ಕೆ ತೆರಳಿದ್ದಾರೆ ಎಂದು ಆರೋಪಿಸಿದರು.
ಈ ವಾಲ್ಮೀಕಿ ನಿಗಮದಲ್ಲಿ ಆದಂಥ ಈ ಘನಘೋರವಾದಂಥ ಒಂದು ಘೋಟಾಲ ಏನಿದೆ, ಹಗರಣ ಏನಿದೆ, ಇದನ್ನು ಸಿ ಬಿ ಐ ತನಿಖೆಗೆ ಕೊಡಬೇಕು. ಅಲ್ಲಿನ ಆ ಸಂಬಂಧಿಸಿದ ಅಧಿಕಾರಿಗಳು ಮತ್ತು ನಾಗೇಂದ್ರ ಅವರನ್ನ ಸಹಿತವಾಗಿ ಬಂಧಿಸಿ ವಿಚಾರಣೆ ನಡೆಸಬೇಕು. ಇದರಲ್ಲೇ ಕೇವಲ ನಾಗೇಂದ್ರ ಅಷ್ಟೇ ಇಲ್ಲ, ಯಾಕಂದ್ರೆ ಎಲ್ಲಾ ಸತ್ಯಗಳು ಹೊರಗೆ ಬರಬೇಕು. ಇದರಲ್ಲಿ ಕೇವಲ ನಾಗೇಂದ್ರ ಅಷ್ಟೇ ಇಲ್ಲ, ಸ್ವತಃ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಇದರಲ್ಲಿ ಇದ್ದಾರೆ. ಅವರು ಈಗೇನು ಆರೋಪಗಳು ಅವ್ರ ಮೇಲೆ ಬಂದಿದ್ದೇವೆ, ಅದು ಸರಿಯಾದ ರೀತಿ ತನಿಖೆ ಆಗ್ಬೇಕು. ತನಿಖೆಯಾಗಿ ಸಿದ್ಧಗೊಂಡ್ರೆ ಅತ್ಯಂತ ಗರಿಷ್ಠ ಪ್ರಮಾಣದ ಶಿಕ್ಷೆ ಆಗ್ಬೇಕು. ಪ್ರಜ್ವಲ್ ರೇವಣ್ಣದ್ದು ಈವರೆಗೆ ಏನು ಹೊರಗಡೆ ವಿಡಿಯೋ ಕ್ಲಿಪ್ಪಿಂಗ್ಸ್ ಬಂದಿದೆ, ಇದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥದ್ದು. ಹಾಗಾಗಿ ಗರಿಷ್ಠವಾದಂಥ ಶಿಕ್ಷೆ ಪ್ರಜ್ವಲ್ ರೇವಣ್ಣ ಆಗುವ ರೀತಿಯಲ್ಲಿ ಸರ್ಕಾರ ನೋಡ್ಕೋಬೇಕು. ಸರ್ಕಾರ ಇದರಲ್ಲಿ ಹೊಂದಾಣಿಕೆ ರಾಜಕಾರಣವನ್ನು ಮಾಡಬಾರ್ದು. ಹೊಂದಾಣಿಕೆ ರಾಜಕಾರಣದ ಪರಿಣಾಮವಾಗಿಯೇ ಅವರು ವೋಟ್ ಬ್ಯಾಂಕ್ ರಾಜಕಾರಣದ ಪರಿಣಾಮವಾಗಿ ಪ್ರಜ್ವಲ್ ರೇವಣ್ಣನ ಅವರು ವಿದೇಶಕ್ಕೆ ಹಾರಲಿಕ್ಕೆ ಬಿಟ್ಟಿದ್ದರು. ಸಿದ್ದರಾಮಯ್ಯನವರ ಕೃಪಾ ಕಟಾಕ್ಷದಿಂದ ಅವರು ವಿದೇಶಕ್ಕೆ ಹಾರಿದ್ರು. ಹಾಗಾಗಿ ಅದರ ಕಟ್ಟುನಿಟ್ಟಿನ ತನಿಖೆಯನ್ನ ಮಾಡಬೇಕು. ಎಸ್ ಐ ಟಿ ಪಕ್ಷಪಾತವಾಗಿ ವರ್ತಿಸಬಾರ್ದು ಮತ್ತು ಪ್ರಜ್ವಲ್ ರೇವಣ್ಣ ಗರಿಷ್ಠ ಶಿಕ್ಷೆ ಆಗಲೇಬೇಕು.
ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟ ಗೆಲ್ಲುತ್ತದೆ, ಅದರಲ್ಲಿ ಯಾವುದೇ ಅನುಮಾನವಿಲ್ಲ. ನರೇಂದ್ರ ಮೋದಿ ಅವರು ಮೂರನೆಯ ಬಾರಿಗೆ ದೇಶದ ಪ್ರಧಾನಿಯಾಗುತ್ತಾರೆ. ನಮಗೆ ವಿಶ್ವಾಸವಿದ್ದು ಪ್ರಚಂಡ ಬಹುಮತದಿಂದ ಬಿಜೆಪಿಯು ಐತಿಹಾಸಿಕ ವಿಜಯ ಸಾಧಿಸಲಿದೆ. ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಯೋಜನೆಯು ಪರಿಣಾಮ ಬೀರಿಲ್ಲ ಎಂದರು. ಗ್ಯಾರಂಟಿ ಯೋಜನೆಗೆ ಹಣ ಹೊಂದಾಣಿಕೆ ಮಾಡಲು ಸ್ಟಾಂಪ್ ಪೇಪರ್ ದರ ಹೆಚ್ಚಳ ಸೇರಿದಂತೆ ಅನೇಕ ವಸ್ತುಗಳ ದರ ಏರಿಕೆ ಮಾಡಿದ್ದಾರೆ. ಬಸ್ ಸಂಚಾರ ಮಾರ್ಗ ಕಡಿತಗೊಳಿಸಿದ್ದು, ಬಸ್ಗೆ ಡೀಸೆಲ್ ಹಾಕಲು ಹಣವಿಲ್ಲದ ಕಾರಣ ರಸ್ತೆಯ ಮೇಲೆ ಬಸ್ಸುಗಳು ನಿಲ್ಲುತ್ತಿವೆ. ಯುವಕರಿಗೆ ಯುವ ನಿಧಿ ಬಂದಿಲ್ಲ. ಚುನಾವಣೆಗಾಗಿ ಗ್ಯಾರಂಟಿ ಮಾಡಿದ್ದು ಚುನಾವಣೆ ಮುಗಿದ ಬಳಿಕ ಗ್ಯಾರಂಟಿ ಹೋಗುತ್ತದೆ. ಕಾಂಗ್ರೆಸ್ ಪಕ್ಷವನ್ನು ಜನಸಾಮಾನ್ಯರು ನಂಬುವುದಿಲ್ಲ ಎಂದ ಅವರು, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಕೂಟ ರಾಜ್ಯದಲ್ಲಿ ಇಪ್ಪತ್ಮೂರಕ್ಕೂ ಅಧಿಕ ಸ್ಥಾನ ಗೆಲ್ಲಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ನಗರ ಮಂಡಲಾಧ್ಯಕ್ಷ ಆನಂದ್ ಸಾಲೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ, ನಗರಸಭೆ ಸದಸ್ಯ ಗಣಪತಿ ನಾಯ್ಕ್ ಸೇರಿದಂತೆ ಮುಂತಾದವರು ಇದ್ದರು.
ನೋಡಿ, ಪ್ರಚಂಡ ಬಹುಮತದಿಂದ ಭಾರತೀಯ ಜನತಾ ಪಾರ್ಟಿ ಮತ್ತು ಎನ್ ಡಿ ಎ ಗೆಲ್ಲತ್ತೆ, ಇದ್ರ ಬಗ್ಗೆ ಯಾವ ಅನುಮಾನನೂ ಇಲ್ಲ. ಮತ್ತು ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ದೇಶದ ಪ್ರಧಾನಮಂತ್ರಿಯಾಗಿ ಮತ್ತೊಮ್ಮೆ ಅಧಿಕಾರ ವಹಿಸ್ಕೊಳ್ತಾರೆ. ಹಾಗಾಗಿ ಈ ಈ ಸಟ್ಟ ಬಜಾರು ಇತ್ಯಾದಿ ಏನ್ ಬಗ್ಗೆ ನಾನು ಜಾಸ್ತಿ ಹೇಳಲ್ಲ. ಆದ್ರೆ ಅನೇಕ ಸಟ್ಟ ಬಜಾರ್ಗಳು ನಾಲ್ಕುನೂರ ಏಳು ಅಂತೂ ಕೊಟ್ಟಿದ್ದಾರೆ, ಅನೇಕ ಸಟ್ಟ ಬಜಾರ್ ಮುನ್ನೂರ ಅರವತ್ತಂತೂ ಕೊಟ್ಟಿದ್ದಾರೆ, ಕೆಲವರು ಮುನ್ನೂರ ಐವತ್ತು ಕೊಟ್ಟಿದ್ದಾರೆ. ಅದರ ಆಧಾರದ ಮೇಲೆಲ್ಲ ನಮಗೆ ವಿಶ್ವಾಸ ಇದೆ, ಭಾರತೀಯ ಜನತಾ ಪಾರ್ಟಿ ಸಿಂಗಲ್ ಹ್ಯಾಂಡೆಡ್ಲಿ ಪ್ರಚಂಡವಾದಂಥ ಬಹುಮತವನ್ನು ಗಳಿಸ್ತದೆ. ಎನ್ ಡಿ ಎ ಸಹಿತವಾಗಿ ಒಂದು ಐತಿಹಾಸಿಕ ವಿಜಯವನ್ನು ನಾವು ದಾಖಲಿಸುತ್ತೇವೆ.
ಸರ್, ಅದು ಯಾವುದೋ ಗ್ಯಾರಂಟಿ ಇಫೆಕ್ಟ್ ಆಗಲ್ಲ ಅಂತ ಈಗ ರಾಜ್ಯ ಸರ್ಕಾರದ ಅಥವಾ ಕೇಂದ್ರ ಸರ್ಕಾರ ಗ್ಯಾರಂಟಿ ಘೋಷಣೆ ಮಾಡಿದ್ದಾರೆ, ಏನು ಇಫೆಕ್ಟ್ ಆಗಲ್ಲ ಅಂತ.
ಕರ್ನಾಟಕದಲ್ಲಿ ಏನಾಗ್ಬೋದು?
ಯಾರು ಯಾರು ಘೋಷಣೆ ಮಾಡಿದ್ದಾರೆ?
ಈಗ ರಾಹುಲ್ ಗಾಂಧಿ ಘೋಷಣೆ ಮಾಡಿದಾರಲ್ಲ, ಏ
ನೀವು ಒಳ್ಳೆ ಕತಿ ಆಯ್ತು ರೀ. ರಾಹುಲ್ ಗಾಂಧಿ ಒಂದ್ ನಿಮಿಷ ಒಂದ್ ನಿಮಿಷ ಅವ್ರು ನಿಂತಿರೋ ಸ್ಥಾನ ಎಷ್ಟು
ಆಗಲ್ಲ, ಏನು ಟೂ ಹಂಡ್ರೆಡ್
ಮತ್ತು ಅವ್ರು ಗೆಲ್ಲಕ್ಕೆ ಅವ್ರ ಸರ್ಕಾರ ರಚನೆ ಮಾಡಕ್ಕೆ ಸಾಧ್ಯ ಇಲ್ಲ ಒಂದು. ಎರಡನೇದು, ಆ ಪ್ರಣಾಳಿಕೆ ರಚನೆ ಮಾಡಿದವ್ರನ್ನೇ ಕೇಳಿದ್ದಾರೆ, ಯಾವ ಬಡವರಿಗೆ ಕೊಡ್ತೀರಿ, ಎಷ್ಟು ಬಡವರಿಗೆ ಕೊಡ್ತೀರಿ, ಅದೆಲ್ಲ ಇನ್ನು ಆಮೇಲೆ ಲೆಕ್ಕ ಹಾಕ್ತೀವಿ ಅಂತ.
ಸರಿ ಸರಿ
ಮೂರನೇ ಪಾಯಿಂಟ್, ಗ್ಯಾರಂಟಿ ಎಲ್ಲೆಲ್ಲಿ ಹೇಳಿದ್ದಾರೆ, ಎಲ್ಲಿ ಜಾರಿಯಾಗಿದೆ ಮತ್ತು ಗ್ಯಾರಂಟಿ ಜಾರಿ ಒಂದೆರಡು ಗ್ಯಾರಂಟಿ ಏನು ಇಲ್ಲಿ ಮಾಡಿದ್ದಾರೆ, ಅದರ ಪರಿಣಾಮ ಏನಾಗಿದೆ? ಸ್ಟ್ಯಾಂಪ್ ಪೇಪರು ಜಾಸ್ತಿ ಮಾಡಿದ್ದಾರೆ, ಆಮೇಲೆ ಬಸ್ಸುಗಳ ಶೆಡ್ಯೂಲ್ಸ್ ಸಂಖ್ಯೆ ಕಮ್ಮಿ ಆಗಿದೆ. ಬಸ್ಸು ಮೊನ್ನೆ ಡೀಸೆಲ್ ಇಲ್ಲ ಅಂತ ಶಿವಮೊಗ್ಗದಲ್ಲಿ ನಿಂತಿದ್ದು ನೀವೆಲ್ಲ ನೋಡಿದ್ರಿ ಅಂತ ನಾನು ಭಾವಿಸ್ತೇನೆ. ಆಮೇಲೆ ನಿಮ್ದು ಯುವ ನಿಧಿ ಕೊಟ್ರೆ, ಒಬ್ಬರಿಗಾದ್ರೂ ಯುವ ನಿಧಿ ಕೊಟ್ಟಿದ್ದಾರೆ ಕೇಳಿದ್ರೆ ಒಂದು ವರ್ಷ ಆಯ್ತಲ್ಲ. ಮತ್ತು ಇದು ಚುನಾವಣೆಗಾಗಿ ಮಾಡಿದ್ದು, ಚುನಾವಣೆ ಮುಗಿದ ನಂತರ ಹೋಗತ್ತಿದೆ. ಈಗ ಕರ್ನಾಟಕದಲ್ಲಿ ಇರುವುದು ಕೂಡ. ಇನ್ನ ರಾಜಸ್ಥಾನದಲ್ಲಿ ಗ್ಯಾರಂಟಿ ಅನೌನ್ಸ್ಮೆಂಟ್ ಮಾಡಿದ್ರೆ ನಾನೇ ಇನ್ಚಾರ್ಜ್ ಇದ್ದೆ, ಏನಾಯ್ತು? ಜನ ಬೇಸಿಕಲಿ ನಾ ಹೇಳ್ತಾ ಇರೋ ಪಾಯಿಂಟ್ ಏನಂದ್ರೆ, ಕಾಂಗ್ರೆಸ್ ಪಾರ್ಟಿಯನ್ನ ನಂಬಲಾರದ ಸ್ಥಿತಿಗೆ ಸಾಮಾನ್ಯ ಜನ ಬಂದಿದ್ದಾರೆ. ಹಾಗಾಗಿ ಅದರದ್ದು ಯಾವುದೇ ಪರಿಣಾಮಗಳು ಎಲ್ಲೂ ಏನೂ ಆಗಲ್ಲ. ಪ್ರಚಂಡವಾದಂಥ ಬಹುಮತದೊಂದಿಗೆ ಭಾರತೀಯ ಜನತಾ ಪಾರ್ಟಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರ್ತದೆ.
ಸರ್, ರಾಜ್ಯದಲ್ಲಿ ಈಗ ಪದೇ ಪದೇ.
ಆಟ ಪಾಠಗಳ ಜೊತೆ ಶೈಕ್ಷಣಿಕ ಪ್ರಗತಿ ಸಾಧಿಸುವ ಮೂಲಕ ಉತ್ತಮ ಪ್ರಜೆಗಳಾಗಬೇಕು ಎಂದು ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು. ಶುಕ್ರವಾರ ಅವರು ತಾಲೂಕು ಮಟ್ಟದಲ್ಲಿ ಶಾಲಾ ಪ್ರಾರಂಭೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಮಕ್ಕಳು ಶಾಲೆಯಲ್ಲಿ ಶಿಕ್ಷಕರು ಹೇಳಿದ ಪಾಠ ಅರಿಯಬೇಕು, ಕ್ರೀಡೆ ಸಾಂಸ್ಕೃತಿಕ ಕ್ಷೇತ್ರದಲ್ಲೂ ಸಾಧನೆ ಮಾಡಬೇಕು. ಸರ್ಕಾರ ಕೂಡ ಶಿಕ್ಷಣಕ್ಕೆ ಆದ್ಯತೆ ನೀಡಿದೆ ಎಂದರು. ಶಾಲೆಗೆ ಯಾರೂ ಅನಗತ್ಯವಾಗಿ ತಪ್ಪಿಸಬಾರದು. ಬಿಸಿಯೂಟ ಪ್ರಸಕ್ತ ಎಲ್ಲವನ್ನೂ ಸರ್ಕಾರ ನೀಡುತ್ತಿದೆ ಎಂದ ಅವರು, ಮಕ್ಕಳು ಭಾರತದ ಸತ್ಪ್ರಜೆಯಾಗಬೇಕು ಎಂದರು. ಶಿರಸಿ ಬಿಇಒ ನಾಗರಾಜ್ ನಾಯ್ಕ್, ದೀಕ್ಷಿತ್ ಮುಂತಾದವರು ಇದ್ದರು. ಇದೇ ವೇಳೆ ಶಾಲಾ ಪಠ್ಯಪುಸ್ತಕಗಳನ್ನು ವಿತರಿಸಲಾಯಿತು. ರಾಜ್ಯಾದ್ಯಂತ ಇಂದಿನಿಂದ ಶಾಲೆಗಳು ಪ್ರಾರಂಭವಾಗಿದ್ದು, ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲದ ಆವರ್ಸದ ಸರ್ಕಾರಿ ಮಾದರಿ ಗಂಡು ಮಕ್ಕಳ ಶಾಲೆಯಲ್ಲಿ ಶಿಕ್ಷಕರು ಚಕ್ಕಡಿ ಗಾಡಿಯಲ್ಲಿ ವಿದ್ಯಾರ್ಥಿಗಳನ್ನು ಕರೆತಂದು ಶಾಲೆಯಲ್ಲಿ ವಿಶೇಷ ರೀತಿಯಿಂದ ಶೃಂಗರಿಸಿ ಸಿಹಿ ನೀಡಿ ವಿನೂತನ ರೀತಿಯಲ್ಲಿ ಸ್ವಾಗತಿಸಿದರು.